Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನನ್ನ ಮನೆಯಿಂದ ವ್ಲಾಗ್ನ ಮಾಡೋದನ್ನ ಮರ್ತು ಹೋದೆ. ಸೊ ಅದಕ್ಕೆ ಕಾರಲ್ಲಿ ಹಂಗೆ ಹೋಗ್ತಾ ವೀಡಿಯೋ ಮಾಡ್ತಾ ಇದ್ದೀನಿ. Because ಏನು ಓನ್ ವಾಯ್ಸಲ್ಲಿ ವೀಡಿಯೋ ಮಾಡ್ತಾ ಇಲ್ಲ ಅಂದರೆ, ಸೊ ನಾನು ಕಾಲಲ್ಲಿ ಮಾತಾಡ್ತಾ ಇದ್ದೆ, ಆದ್ದರಿಂದ ಆ ವೀಡಿಯೋನ ಮಾಡೋಕ್ಕಾಗಲಿಲ್ಲ ಅಂದರೆ ವಾಯ್ಸ್ ಕೊಟ್ಟು. ಸೊ ಆಲ್ರೆಡಿ ಟೈಮ್ ಆಗೋಗಿತ್ತು. ನಮ್ಮ ಮನೆ ಬಿಟ್ಟಾಗಲೇ 12:30. ಮತ್ತು ಪ್ರಮೋದ್ ಅವರು ಲೊಕೇಶನ್ ಹಾಕ್ಕೊಂಡು ಲೊಕೇಶನ್ ನೋಡಿ ನೋಡಿ ಗಾಡಿ ಓಡಿಸ್ತಾಯಿದ್ರು. ನಮ್ಮ ಮನೆಯಿಂದ ರಮ್ಯಾ ಸಿಸ್ ಮನೆಗೆ ಒಂದು 10 ಮಿನಿಟ್ಸ್ ಇತ್ತು ಅಷ್ಟೇ. ಆ್ಯಂಡ್ ಇವಾಗ ಫೈನಲಿ ನಾವು ಗೃಹ ಪ್ರವೇಶದ ಮನೆಗೆ ರೀಚ್ ಆದ್ವಿ. ತುಂಬ ಇಷ್ಟ ಆಯಿತು ಗೈಸ್ ಈ ಡೆಕೋರೇಷನ್ ನನಗೆ. ಸಿಸ್ಟರ್ ನಿನ್ನೆ ವೀಡಿಯೋನೂ ಹಾಕಿದರು, ಅದರಲ್ಲೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಡೈರೆಕ್ಟಾಗಿ ಇನ್ನೂ ನೋಡಿದಾಗ ಇನ್ನೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅವ್ರ ಮನೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಫಾಸ್ಟಾಗಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಅವರ ಪಟ್ಟ ಶ್ರಮಕ್ಕೆ, ಕಷ್ಟಕ್ಕೆ ಒಂದು ಒಳ್ಳೆ ಪ್ರತಿಫಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಮನೆ. ಆ್ಯಂಡ್ ಖುಷಿ ಆಯಿತು ನಮಗೂ ನೋಡಿ. ಈ ಥರ ನೋಡಿದಾಗ ನಮಗೂ ಒಂದು ಐಡಿಯಾ ಬರುತ್ತೆ, ನಾವು ಮನೆ ಕಟ್ಟೋವಾಗ ಸೊ ಈ ಥರ ಮಾಡ್ಬೋದು, ಆ ಥರ ಮಾಡ್ಬೋದು ಅಂತ. ಇಟಾಲಿಯನ್ ಕಿಚನ್ ಅಂತೂ ತುಂಬ ಚೆನ್ನಾಗಿತ್ತು. ಅವರು ತೆಗೆದು ವಾಶ್ ಮಾಡೋ ಥರ ಏನೋ ಹಾಕ್ಸಿದ್ರು. ಇವಾಗ ಹೊಸ ಟ್ರೆಂಡಿಂಗ್ ಏನು ನಡೀತಾ ಇದೆ ಅದನ್ನೇ ಹಾಕ್ಸಿದ್ದಾರೆ. ಸೊ ನಾನು ಕರೆಕ್ಟಾಗಿ ಅವ್ರ ಮನೆ ಯಾವ್ದು ಯಾವುದು ಏನಂತ ಅಷ್ಟೊಂದು ಡೀಟೇಲೆಲ್ಲ ಗೊತ್ತಿಲ್ಲ. ಸೊ ರಮ್ಯಾ ಸಿಸೆ ವ್ಲಾಗ್ ಮಾಡ್ತಾರಲ್ಲ ಹೋಮ್ ಟೂರು, ಸೊ ಅವಾಗ ನೀವು ತಿಳ್ಕೊಬೋದು. ನಮಗೂ ಇದು ಸ್ಟಡಿ ರೂಮಾ ಅಥವಾ ಏನು ಆಫೀಸ್ ರೂಮಾ ಅಂತ ನನಗೆ ಕನ್ಫ್ಯೂಷನ್ನು. ಹರಿಣಿ ಸಿಸ್ ಹೇಳ್ತಾಯಿದ್ರು ಇದು ಆಫೀಸ್ ರೂಮ್ ಇರ್ಬೋದು ನವೀನ್ ಅಣ್ಣಂದು ಅಂತ. ನಾನು ಹೇಳ್ತಾ ಇದ್ದೆ ಸ್ಟಡಿ ರೂಮ್ ಇರ್ಬೋದು ಅಂತ. ಆ್ಯಂಡ್ ಇಲ್ಲಿ ಅವ್ರದ್ದು ಒಂದು ಫೋಟೋ ಬರುತ್ತೆ, ಅದಿನ್ನೂ ಕಂಪ್ಲೀಟ್ ಆಗಿಲ್ಲ. ಅಲ್ಲಿ ಹಂಗೆ ಸುಮ್ಮನೆ ಒಂದು ಫೋಟೋ ಹಾಕಿದ್ರು ಯಾವ ರೀತಿ ಬರ್ಬೋದು ರೂಮ್ ಅಂತ. ಆ್ಯಂಡ್ ಮಿರರ್ ಕೂಡ ಡಿಫ್ರೆಂಟಾಗೆಲ್ಲ ಹಾಕ್ಸಿದ್ರು ಗೈಸ್, ಎಲ್ಲ ಒಂಥರ ಡಿಫ್ರೆಂಟಾಗಿ ಇತ್ತು. ಹೊಸ್ದಾಗಿ ಏನು ಬಂದಿದೆ ಅದನ್ನೇ ಚಾಯ್ಸ್ ಮಾಡಿ ಹಾಕ್ಸಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಪ್ರಮೋದ್ ಅವ್ರು ನಾನು ಮೇಲೆ ಹೋಗಿ ನೋಡ್ಕೊಬರ್ತೀನಿ ಅಂದ್ಬಿಟ್ಟು ಹೋಗ್ತಾಯಿದ್ರು. ನನಗೆ ಜಾಸ್ತಿ ಸ್ಟೆಪ್ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ನಾನು ಅಲ್ಲೇ ನಿಂತಿದ್ದೆ. ಅದಾದಮೇಲೆ ಹರಿಣಿ ಸಿಸ್ ನಾನು ಆನ್ the way ಬರ್ತಾ ಇದ್ದೀನಿ ಅಂದರು. ಅವ್ರಿಗೆ ನಾನು ಲೊಕೇಶನ್ ಕಳಿಸಿದ್ದೆ. ನವೀನ್ ಅಣ್ಣ ಪ್ರಮೋದ್ಗೆ ಲೊಕೇಶನ್ ಕಳಿಸಿದ್ರು ಅವ್ರ ಮನೆಯದು. ಆ ಲೊಕೇಶನ್ನ ನಾನು ಸಿಸ್ಗೆ ಕಳಿಸಿದ್ದೆ. ಅವರು ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದರು. ಇವಾಗ ಬಂದರೆ ಯಾಕೆ ಲೇಟು ಅಂದ್ಕೊಂಡು welcome ಮಾಡೋ ಥರ ಮಾಡ್ತಾಯಿದ್ದೆ, ಅದಕ್ಕೆ ನಗ್ತಾಯಿದ್ರು. ಆಮೇಲೆ ಅವ್ರ ಪಾಪುದು ತುಂಬ ಕ್ಯೂಟ್ ಗೈಸ್, ಅಳ್ಳೋದೇ ಇಲ್ಲ ಅವನು. ಎಷ್ಟು ಯಾರೇ ಎತ್ಕೊಂಡ್ರು ಒಂಚೂರು ಅಳ್ಳಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ. ಆ್ಯಂಡ್ ಇವ್ರು ಗೊತ್ತಿರ್ಬೋದು ನಿಮಗೆ, ರಮ್ಯಾ ಸಿಸ್ ಅವರ ಅಕ್ಕ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಗೈಸ್. ನಿಜವಾಗ್ಲೂ ಹಾರ್ಟಿಂದ ಹೇಳ್ತೀನಿ, ಗುಡ್ ಹಾರ್ಟೆಡ್ ಪರ್ಸನ್ಸ್ ಅಂತಲೇ ಹೇಳ್ಬೋದು. ಇವ್ರ ಇಡೀ ಫ್ಯಾಮಿಲಿ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ನಗ್ನಗ್ತಾ ಮಾತಾಡ್ಸಿದ್ರು. ಕೆಲವೊಬ್ಬೊಬ್ಬರು ನಾವೇನಕ್ಕೆ ಮಾತಾಡಿಸ್ಬೇಕು ಅಂತ ಇರ್ತಾರೆ, ಬಟ್ ಇವ್ರ ಅಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅವ್ರ ತಮ್ಮ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. And thank you so much ಎಲ್ಲರಿಗೂ. ಖುಷಿ ಆಯಿತು ಲಾಸ್ಟು ಹೋಗೋವರೆಗೂ.
ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮಗೆ. ಪ್ರಮೋದ್ ಅವರು ಹರಿಣಿ ಸಿಸ್ ಪಾಪುನ ಎತ್ಕೊಂಡಿದ್ರು. ಅಪ್ಪು ನನ್ನ ಎತ್ಕೊಂಡ್ಬಿಟ್ಟು ಅವ್ರ ಪಾಪನ ಹತ್ರ ಹೋಗಿದ್ದಾನೆ. ಅವನಿಗೆ ಹೊಟ್ಟೆ ಉರಿ ಗೈಸ್, ಬೇರೆ ಮಕ್ಕಳನ್ನ ಎತ್ಕೊಂಡ್ಬಿಟ್ರೆ ಅಪ್ಪುಗೆ ಹೊಟ್ಟೆ ಕಿಚ್ಚು ತಡಿಯೋಕ್ಕಾಗಲ್ಲ. ಆ್ಯಂಡ್ ಸಿಸ್ಸು ಕೂಡ ಫೋಟೋ ತೊಗೋತಾಯಿದ್ರು, ಚೆನ್ನಾಗಿದೆ ಇದು ಒಂಥರ ಅಂತ. ಆಮೇಲೆ ನಾನು ಹೇಳ್ತಾ ಇದ್ದೆ ಸಿಸ್ಗೆ ಇದು ಎರಡನೇ ಸಲ ಮೀಟ್ ಆಗಿರೋದು ಅಂತ, ಯಾಕಂದರೆ ನಂದಿನಿ ಅವರ ನಾದಿನಿ ಅಲ್ವಾ ಇವರು. ಸೊ ಆವಾಗ ಮದುವೆಗೆ ಹೋದಾಗ ಅಲ್ಲೂ ನಾವು ಇದೇ ಥರ ಕೂತ್ಕೊಂಡು ಪಕ್ಕ ಪಕ್ಕದಲ್ಲೇ ಊಟ ಮಾಡಿದ್ವಿ. ಸೊ ಇದರಲ್ಲೂ ಹಾಗೆ ಊಟ ಮಾಡೋಕ್ಕೆ ಕೂತಿದ್ದೀವಿ. ನನಗಂತೂ ಆಗ್ತಾನೇ ಇರಲಿಲ್ಲ, ಸ್ಟೆಪ್ ಬೇರೆ ಹತ್ಬಿಟ್ಟಿದ್ದೆ ಅಲ್ಲ ನಾನು ಎರಡು ಸಲ. ಅವ್ರ ಮನೆ ಡುಪ್ಲೆಕ್ಸ್ ಮನೆ ಅಲ್ಲ, ಸೊ ಎರಡು ಸಲ ಸ್ಟೆಪ್ ಹತ್ತಿ ಇಳಿದು ಬಿಟ್ಟಿರೋದ್ರಿಂದ ಅಲ್ಲೇ ಫುಲ್ಲು ಟುಸ್ಸಾಗಿ ಹೋಗಿದ್ದೆ. ಆ್ಯಂಡ್ ಊಟ ಕೂಡ ಎಲ್ಲ ಥರ ವೆರೈಟೀಸ್ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಂದು ವೆರೈಟಿ ನಮಗೆ ಮಿಸ್ ಆಯಿತು, ಬೆಂಡೆಕಾಯಿ. ಮೊದಲೇ ನನ್ನ ಫೇವ್ರೇಟು, ಅದೇ ನಮಗೆ ಮಿಸ್ ಆಯಿತು. ಅಪೋಸಿಟ್ ಅವ್ರಿಗೆ ಬಡಿಸುವಾಗ ಅಯ್ಯೋ ನಮಗೆ ಬೆಂಡೆಕಾಯಿ ಹಾಕಿಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಸೊ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೇನು ಬೇಜಾರಂದರೆ ಅಯ್ಯೋ ಸ್ವೀಟ್ ತಿನ್ನೋಕ್ಕಾಗ್ತಿಲ್ವಲ್ಲ ಅಂತ. ಸೌಮ್ಯಕ್ಕ ಬಂದು ಚೆನ್ನಾಗಿದೆಯಾ ಊಟ ಅಂತ ಕೇಳ್ತಾ ಇದ್ರು. ಆ್ಯಂಡ್ ನಾವು ಮನೆಗೆ ಬಂದ್ವಿ. ಸೊ ಇದನ್ನೇನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾವು ಆವಾಗಲೇ ತಾಂಬೂಲ ಕೊಟ್ಟರಲ್ಲ ಸಿಸ್ ಬಿಡಿ ಅಂತ ನಾನು ಸೌಮ್ಯ ಅಕ್ಕಂಗೆ ಹೇಳ್ತಾ ಇದ್ದೆ. ಅವರು ಅದು ಬೇರೆ ಇದು ಬೇರೆ ತೊಗೊಳ್ಳಿ ಅಂದ್ಬಿಟ್ಟು ನೋಡಿ ನಮಗೆಲ್ಲ ಹಾಡು ಕೊಟ್ಟಿದ್ದಾರೆ. ನಾನು ನಿಜವಾಗ್ಲೂ ಮನೆಗೆ ಬರೋವರೆಗೂ ನಾನು ಅದನ್ನು ಇನ್ನೊಂದು ತಾಂಬೂಲ ಕೊಟ್ಟಿದ್ದಾರೆ ಅಂದ್ಕೊಂಡಿದ್ದೀನಿ, ಬಟ್ ಅವ್ರಿಗೆ ನಮ್ಗೆ ಸ್ವೀಟ್ ಕೊಟ್ಟಿದ್ದಾರೆ. ಅಪ್ಪು ತಿಂತಾ ಕೂತಿದ್ದಾನೆ ಇವಾಗ ನನ್ನ ಮುಂದೆನೇ. ತುಂಬ ಖುಷಿಯಾಯಿತು, ತುಂಬ ಖುಷಿಯಾಯಿತು. ಖುಷಿಯಿಂದಲೇ ನಾನು ವಾಯ್ಸ್ ಓವರ್ನು ಕೊಡ್ತಾಯಿದ್ದೀನಿ. ಆ್ಯಂಡ್ ಫ್ರಂಟಿಂದ ನಾನು ವೀಡಿಯೋ ತೊಗೊಂಡಿರಲಿಲ್ಲ, ಇವಾಗ ಹೊರಗಡೆ ಬಂದಮೇಲೆ ತೊಗೋತಾ ಇದ್ದೀನಿ. ಆ ಥರವನ್ನು ಮೇಲೆ ನೋಡಿದ್ವಿ ನಾವು, ನೋಡೇ ಇರಲಿಲ್ಲ, ಹೋಗ್ದಾಗಿಂದನೂ ನೋಡಿರಲಿಲ್ಲ. ಅವನೆಲ್ಲೋದ ಎಲ್ಲೋದ ಅಂತ ನಾನು ಪ್ರಮೋದ್ ಇಬ್ಬರು ಹುಡುಕ್ತಾ ಇದ್ವಿ. ಅವನು ನಮ್ಮ ಮನೆ ಎಲ್ಲ ನೆನೆಸ್ಕೋತಾ ಇದ್ದ ಗೈಸ್. ಅವನು ಸೀಬಿಕಾಯಿ ಮಾಮ ಅಂದ್ಕೊಂಡೆಲ್ಲ ಹೇಳ್ತಾ ಇದ್ದ. ಹೋಗು ಅಥರ್ವ ಒಳಗಡೆ, ಹೊರಗಡೆ ಇರಬೇಡ ಅಂದ್ಬಿಟ್ಟು ನಾವು ಒಳಗಡೆ ಹೋಗ್ಬಿಟ್ರೆ ಅವನು ಪ್ರಮೋದ್ಗೆ ಎತ್ಕೊಳ್ಳಿ ಅಂದ್ಕೊಂಡು ಅಳ್ಕೊಂಡು ಎತ್ತಿಸ್ಕೊಂಡು ನಾನು ನಿಮ್ಮ ಜೊತೆನೇ ಬರ್ತೀನಿ ಮನೆಗೆ ಅಂದ್ಕೊಂಡು ಹೇಳ್ತಾ ಇದ್ದ. ನಮಗೆ ಖುಷಿ ಆಗ್ತಿತ್ತು, ಪರವಾಗಿಲ್ಲ ನೋಡಿದೆ ಅಥರ್ವ ಒಂದಿನ ನೋಡಿದ್ದು ನಮ್ಮನ್ನ ಎಷ್ಟು ಹಚ್ಕೊಂಡಿದ್ದಾನೆ ಅಂತ. ಅದಕ್ಕೆ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೆಕ್ಸ್ಟ್ ವೀಕ್ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಏನಕ್ಕೆ ಅಂತ ನಿಮ್ಗೆ ಆವಾಗಲೇ ಗೊತ್ತಾಗುತ್ತೆ. ಆ್ಯಂಡ್ ಮನೆಗೆ ಬಂದಾದಮೇಲೆ ಮಕ್ಕಳು ಸೇರಿದ ಮೇಲೆ ಗೊತ್ತಲ್ಲ, ಫುಲ್ ಆಟಗಳು ಶುರು ಮಾಡಿಬಿಡ್ತಾರೆ. ನಾನು ಇನ್ನೂ ಡ್ರೆಸ್ ಚೇಂಜ್ ಮಾಡಿರಲಿಲ್ಲ. ಪ್ರಮೋದ್ ಅವ್ರು ಆಲ್ರೆಡಿ ಫ್ರೆಶ್ ಅಪ್ ಆಗಿ ಅವ್ರ ವರ್ಕು ಕೂತ್ಬಿಟ್ಟಿದ್ದಾರೆ. ನಿಮಗೆ ಗೊತ್ತು ಅವ್ರ ವರ್ಕ್ ಮೇಲೆ ಎಷ್ಟು ಅಭಿಮಾನ, ಪ್ರೀತಿ, ಲವ್ ಅಂತ. ಏನು ಬಿಟ್ಟರು ಅವರು ವರ್ಕ್ ಮಾತ್ರ ಬಿಡಲ್ಲ. ಮಕ್ಕಳೆಲ್ಲ ಹಂಗೆ ಆಟ ಆಡ್ತಾಯಿದ್ರು. ಹರಿಣಿ ಸಿಸ್ ನಾನು ಮಾತಾಡ್ತಾಯಿದ್ವಿ.
ಎಸ್ ಗೈಸ್, ಅವಾಗಲೇ ಮನೆಗೆ ಬಂದ್ವಿ. ಹರಿಣಿ ಸಿಸ್ ಮತ್ತು ನಾವು ಮಾತಾಡ್ಕೊಂಡು ಕೂತಿದ್ದೋ. ಸೊ ಒಂದಷ್ಟು ಮಾತಾಡಿಕೊಂಡು ಇವಾಗ ಫ್ರೆಶ್ ಅಪ್ ಆಗಬೇಕು. ಇನ್ನೂ 5:30. ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ. ಇವತ್ತೇನೋ ಗೊತ್ತಿಲ್ಲ, ಮಳೆ ಬರ್ತಾ ಇದೆಪ್ಪ. ಆ್ಯಂಡ್ ಹಂಗೆ ಇದೊಂದು ಶೂಟ್ ಇತ್ತು, ಮುಗ್ಸೋಣ ಅಂದ್ಬಿಟ್ಟು ಇದನ್ನು ವೇರ್ ಮಾಡಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದ್ದಿಲ್ಲ ಗೈಸ್? ಸಿಸ್ ಹೇಳ್ತಾಯಿದ್ರು, ಇದನ್ನೇ ಹಾಕೊ ಬರ್ಬೇಕಿತ್ತು ನೀವು, ಚೆನ್ನಾಗಿ ಕಾಣ್ತಾ ಇದೆ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ. ಒಂದೆರಡು ನಿಮಿಷ ಸುಮ್ಮನಿರಿ ಅಂತ ಅಂದೆ. ಈಗ ನೋಡಿ ಎಷ್ಟು ಸೈಲೆಂಟಾಗಿದ್ದಾರೆ. ಇನ್ನು ಶುರು ಮಾಡ್ತಾರೆ ಕೈಯ ಪಿಯ್ಯ ಅಂತ. ಸೊ ಗೈಸ್, ಆಮೇಲೆ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ. ಚೆನ್ನಾಗಾಯಿತು ಗೃಹ ಪ್ರವೇಶ ಎಲ್ಲ. ನೋಡಿ ಇಲ್ಲಿ ನೋಡಿ, ಕುಳ್ಳಿ ನೋಡಿ, ಕುಳ್ಳಿ ಕುಳ್ಳಿ ನೋಡಿ, ಕುಳ್ಳಿ.
ಕುಳ್ಳಿ ಕುಳ್ಳಿ ಕುಳ್ಳಿ.
ಅಲ್ಲಿ ನೋಡಿ, ಸಿಸ್ ಎಲ್ಲ ಕೂತಿದ್ದಾರೆ.
ಕಾಲಿಟ್ಬಿಟ್ಟಿದ್ಯಲ್ಲೋ. ತಗೋ ತಗೊಳ್ಳೋ ತಗೋ, ನೀನ್ ತಗೋ ಬಕೆಟು.
ಎಸ್ ಗೈಸ್, ಫ್ರೆಶ್ ಅಪ್ ಆಗ್ಬಿಟ್ಟು ಸಿಗ್ತೀನಿ. ಸೀರೆ ಅಂತೂ ಕ್ಯಾರಿ ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಇಷ್ಟು ಹೊತ್ತು ಕ್ಯಾರಿ ಮಾಡಿದ್ದೀನಿ. ಸೊ ಅದು ಇದು ವಿಡಿಯೋ ಮಾಡಬೇಕಿತ್ತಲ್ಲ ಅಂತ ಕ್ಯಾರಿ ಮಾಡಿದ್ದೀನಿ. ಸೊ ಫೈನಲಿ ಇವಾಗ ರಿಮೂವ್ ಮಾಡಿಬಿಡ್ಬೇಕು. ಎಸ್ ಗೈಸ್, ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ವಿ. ಏನಾರು ಹೊರಗಡೆ ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ಕೊಬರೋಣ ಅಂತ. ರೇಣಿ ಸಿಸ್ ಇವಾಗ ಹೊರಟ್ರು. ಅವ್ರ ಮನೆ ಕೀ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ರು. ಸೊ ಅಣ್ಣ ಬರೋ ಗಂಟ ವೆಯ್ಟ್ ಮಾಡಿ, ಸೊ ಇವಾಗ ಹೊರಟಿದ್ದಾರೆ. ನಾವು ಇವಾಗ ಅದಕ್ಕೆ ಲೈಟಾಗಿ ಏನಾದ್ರು ತಿನ್ಕೊಂಡು ಬಂದ್ಬಿಡೋಣ. ಆಲ್ರೆಡಿ 7:30 ಆಗಿದೆ, ಇವಾಗ ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಮಾವನೂ ಇಲ್ಲ. ಅದೇನೋ ಓಡ್ಸೋಕೆ ಹೋಗೋರಪ್ಪಮ್ಮಿ, ಏನು ಓಡ್ಸೋಕೆ ಹೋಗೋರು?
ಹಾಂ, ಹೋಟ್ಲು. ಅಂದರೆ ಕೃಷ್ಣ ಜನ್ಮಾಷ್ಟಮಿ ಆಗಿದೆಲ್ಲ, ಸೊ ಅದರದ್ದು ಹೋಟ್ಲು ಅಂತ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಮಾಡ್ತಾರೆ.
ಹೋಟ್ಲು ಅಂದರೆ? ಹಾಂ,
ರಂಗನಾಥ ಸ್ವಾಮಿನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಫುಲ್ಲು ಪೇಟೆ ಬೀದಿಲೆಲ್ಲ ಮೆರವಣಿಗೆ ಮಾಡಿ ಹೋಟ್ಲು ಹೊಡೆದ್ಬಿಟ್ಟು ವಾಪಸ್ ಕರ್ಕೊಂಡು ಹೋಗ್ತಾರೆ ದೇವಸ್ಥಾನದೊಳಗಡೆ. ಅದು ಪದ್ಧತಿ ಅಲ್ಲಿದು.
ಅದಕ್ಕೆ ಅಲ್ಲಿಗೆ ಹೋಗಿದ್ದಾರೆ ನಮ್ಮ ಮಾವ, ಅವರು ಇಲ್ಲ. ಮತ್ತು ನಮ್ಮೂರೇ ಜನ ಅಲ್ವ ಇರೋದು. ಸೊ ನಮಗೂ ಮಧ್ಯಾಹ್ನದ ಊಟನೇ ಡೈಜೆಷನ್ ಆಗಿಲ್ಲ ಇನ್ನು. ಲೈಟಾಗಿ ಏನಾದರೂ ತಿನ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಅಪ್ಪು ಎಲ್ಲಿ? ಅಪ್ಪು ಹಿಂದೆ ಕೂತಿದ್ದಾನೆ, ಅವ್ನು ನಿದ್ದೆ ಮಾಡ್ತಾಯಿದ್ದ. ಸೊ ಏಳಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ಗೊತ್ತಿಲ್ಲ ಏನು ತಿನ್ನೋಕೆ ಹೋಗ್ತಾ ಇದೀವಿ ಅಂತ. ಏನು ಸಿಗುತ್ತೆ ಇಷ್ಟೊತ್ತಿನಲ್ಲಿ ಅದನ್ನು ಲೈಟಾಗಿ ತಿನ್ಕೊಂಡು ಬರ್ತೀವಿ. ಏನು ತಿಂತೀಯ ಅಪ್ಪು?
ಹ್ಞೂ, ಏನಾದರೂ ಸರಿ ಅಂತ ಒಂದು ಬಾಯಿಗೆ ಬೇಡ.
ಹ್ಞೂ, ಏನು ತಿಂತೀಯ? ಬಾಯಲ್ಲಿ ಬೆಡ್ ತೆಗೆದ್ಬಿಟ್ಟು ಹೇಳು, ಏನಾರ ಸರಿ ಅಂತ.
ಆ್ಯಕ್ಚುಲಿ ನಾವು ಹೋಟೆಲ್ಗೆ ಹೋಗೋಣ, ಯಾವ್ದಾದ್ರು ಒಂದು ಹೋಟೆಲ್ಗೆ ಊಟ ಮಾಡ್ಕೊಂಬರೋಣ, ವೆಜ್ ಅಂತಲೇ ಹೊರಟ್ವಿ. ಅದಾದಮೇಲೆ ನಮಗೆ ಕೊರಿಯರ್ ಅವ್ರು ಮೀಟ್ ಮಾಡಬೇಕಿತ್ತಲ್ಲ, ಸೊ ನಾವು ಹೋಟೆಲ್ಗೆ ಹೋಗಿ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಡ, ರಾಮಣ್ಣ ಕಬಾಬ್ದೇನೆ ಒಂದು ಹಾಫ್ ಎಗ್ ರೈಸ್ ತಿಂದೀನಿ, ಸ್ವಲ್ಪ ಚಿಕನ್ದು ಏನಾರು ತೊಗೊಂಬನ್ನಿ ಅಂದೆ. ಅವರು ಚಿಕನ್ದು ಕಬಾಬ್ನ ಫ್ರೈ ಮಾಡಿಸ್ಕೊಂಡು ತೊಗೊಬಂದಿದ್ರು, ನನಗಿಷ್ಟ ಅಂದ್ಬಿಟ್ಟು. ಇಲ್ಲಿಗೆ ಬರ್ತೀವಿ, ನೀವು ಎಲ್ಲಿದ್ದೀರಾ ಎಲ್ಲಿಗೆ ಹೇಳಿ ಅಲ್ಲಿಗೆ ಬರ್ತೀವಿ ಅಂತ ಅಂದರು ಕೊರಿಯರವರು. ಸೊ ಅದಕ್ಕೆ ನಾವು ಹಂಗೆ ತಿಂದ್ಕೊಂಡು ವೇಟ್ ಮಾಡ್ತಾಯಿದ್ವಿ. ನಾವು ತಿಂದಾದ್ಮೇಲೆ ಬಂದರು ಅವರು. ಸೊ ಅವ್ರ ಹತ್ರ ಎಲ್ಲ ನಾವು ಡಿಸ್ಕಷನ್ ಮಾಡಿ, ನಮ್ಮದು ತುಂಬ ಪಾರ್ಸಲ್ ಇರುತ್ತೆ, ನಮ್ಗೆ ಡಿಸ್ಕೌಂಟ್ ಮಾಡಿ ಎಲ್ಲ ಮಾತಾಡಿಕೊಂಡು ನಮ್ಮದೆಲ್ಲ ಡೀಲ್ ಮುಗಿಸ್ಕೊಂಡು ಅಲ್ಲೇ ಆಪೋಸಿಟಲ್ಲಿ ರೇಡಿಯಮ್ ಅಂಗಡಿ ಇತ್ತು. ಅದಕ್ಕೆ ನನ್ನ ತುಂಬ ದಿನದಿಂದ ಆಸೆ ಇತ್ತು ಇದನ್ನು ಹಾಕಿಸ್ಬೇಕು ಹಾಕಿಸ್ಬೇಕು ನಮ್ಮ ಕಾರ್ಗೆ ಅಂತ. ನಂಬರ್ ಪ್ಲೇಟ್ ಆಗೋವರೆಗೂ ಹಾಕ್ಸೋಂಗಿಲ್ಲ, ಅದು ರೂಲ್ಸ್ ಪ್ರಕಾರ. ಅದು ಹಾಕ್ಸಿದ್ರೆ ಮತ್ತು ಸುಮ್ಮನೆ ಕಿರಿಕ್ ಮಾಡ್ತಾರೆ ನಂಬರ್ ಪ್ಲೇಟ್ ಹಾಕ್ಕೊಡುವಾಗ. ಅದಕ್ಕೆ ನಾವು ಹಾಕ್ಸಿರ್ಲಿಲ್ಲ, ಚಾನ್ಸ್ ತೊಗೊಳೋದು ಬೇಡ ಅಂತ. ಸೊ ಫೈನಲಿ ಇವತ್ತು ಹೆಂಗಿದ್ರು ಬಂದಿದ್ದೀವಿ, ಹೆಂಗಿದ್ರು ಎದುರುಗಡೆನೇ ಅಂಗಡಿ ಇದೆ, ಏನಕ್ಕೆ ಮಿಕ್ಸ್ ಮಾಡ್ಕೋಬೇಕು ಅಂದ್ಬಿಟ್ಟು ನಾವು ಇಲ್ಲೇ ಹಾಕಿಸ್ತಾ ಇದ್ದೀವಿ. ಆ್ಯಂಡ್ ಕಲರ್ ಯಾವ್ದು ಬೇಕು ನೋಡಿ ಅಂದರು. ನಮಗೆ ಜಾತ್ರೆ ಜಾತ್ರೆ ಕಲರ್ ಅದೆಲ್ಲ ಇಷ್ಟ ಆಗಲ್ಲ, ಸೊ ಅದಕ್ಕೆ ವೈಟೇ ಇರಲಿ ಅಂತ ಅಂದೆ. ಪ್ರಮೋದ್ ಅವ್ರು ಎಲ್ಲೋ ಹಾಕ್ಸೋಣ ಅಂದರು, ಬೇಡ ಬೇಡ ಎಲ್ಲೋ ಚೆನ್ನಾಗಿ ಕಾಣಲ್ಲ, ವೈಟು ಸೈಲೆಂಟ್ ಕಲರ್ ಅದನ್ನೇ ಹಾಕ್ಸೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಅದನ್ನೇ ಫಿಕ್ಸ್ ಮಾಡಿದ್ವಿ ಕಲ್ಲರ್ನ ನಾವು. ಆ್ಯಂಡ್ ಅದಾದಮೇಲೆ ಪ್ರಮೋದ್ ಅವರು ಸಡನ್ನಾಗಿ ಗಣಪತಿನೂ ಹಾಕ್ಸ್ಬಿಡೋಣ, ಹಾಕ್ಸಿಲ್ವಲ್ಲ ಅಂದರು. ನಾವು ಯಾವುದೇ ಬೈಕ್ ತೊಗೊಳ್ಳಿ, ಕಾರ್ ತೊಗೊಳ್ಳಿ, ಅದೊಂದು ಬೇಗ ಹಾಕ್ಸ್ಬಿಡ್ಬೇಕು ಆ ಥರ. 220 ಆಗಿರ್ಬೋದು, 150 ಆಗಿರ್ಬೋದು. ನಂದು ಡಿಯೋ ಇತ್ತು ಅದು, ಈ ಸ್ಕೂಟಿ, ಆಮೇಲೆ ನಮ್ಮ ಡ್ಯಾಡಿದಿತ್ತು ಒಂದು TVS. So ಯಾವುದೇ ಗಾಡಿ ಬರಲಿ ನಮ್ಮ ಮನೆಗೆ, ಎಲ್ಲದಕ್ಕೂ ನಾವು ಫಸ್ಟ್ ಹಾಕ್ಸೋದೇ ಗಣಪತಿ. ಸಿಂಪಲಾಗಿ ಒಂದು ಗಣಪತಿನ ಹಾಕ್ಸ್ಬಿಡ್ತೀವಿ, ಏನೋ ಒಂಥರ ನಮಗೆ ಅದು ಪಾಸಿಟಿವ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ಅಪ್ಪು ಹೆಸ್ರನ್ನ ಹಾಕ್ಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಸ್ಲ್ಯಾಂಟ್ ತೋರಿಸ್ತಾ ಇದ್ವಿ, ಯಾವ ಸ್ಲ್ಯಾಂಟಲ್ಲಿ ಬೇಕೋ ನೇಮ್ ನೋಡಿ ಅಂದ್ಬಿಟ್ಟು. ಗಣಪತಿನೂ ಅಷ್ಟೇ ಯಾವ್ದು ಬೇಕೋ ನೋಡಿ ಅಂದರು. ಪ್ರಮೋದ್ ಅವ್ರಿಗೆ ಏನು ಇಷ್ಟ ಆಗುತ್ತೆ ಆ ಗಣಪತಿನೇ ಹಾಕ್ಸ್ಲಿ ಅಂದ್ಬಿಟ್ಟು ನಾನೇ ಅದನ್ನು ಚಾಯ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಈ ನೇಮ್ದು ಅಪ್ಪುದು ಸ್ಲ್ಯಾಂಟ್ ನೇಮ್ ಅದೆಲ್ಲ ನಾನೇ ಸೆಲೆಕ್ಟ್ ಮಾಡಿದೆ. ಸೊ ಈ ಕಡೆ ಸೈಡ್ ಒಂದು ಹಾಕ್ಸಿದ್ದೀವಿ, ಆ ಕಡೆ ಸೈಡನ್ನ ಖಾಲಿ ಬಿಟ್ಟಿದ್ದೀವಿ ನೆಕ್ಸ್ಟ್ ಬೇಬಿಗೆ ಅಂದ್ಬಿಟ್ಟು. ಚೆನ್ನಾಗಿ ಕಾಣ್ತಾ ಇದೆಯಾ ಇಲ್ವಾ ಏನು, ಸಿಂಪಲಾಗಿ ಹಾಕ್ಸಿದ್ದೀನಿ, ಅದೇ ಓವರಾಗಿ ಹಾಕ್ಸಿಲ್ಲ. ಹೇಗೆ ಅನ್ನಿಸ್ತು ಈ ಸ್ಟಿಕ್ಕರ್ಸ್ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇವಾಗ ನಮ್ಮ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಸಿಂಬಲ್ನ ಹಾಕಿಸಿ ಭೂಮಿಕಾ ಪ್ರಮೋದ್ 143 ಅಂತ ಹಾಕಿಸ್ತಾ ಇದ್ದೀನಿ ಇದ್ರ ಮೇಲೆ. ಆ್ಯಕ್ಚುಲಿ ಅವರು ಆ ಲೇಬಲ್ ಹಾಕೋರು ಇದನ್ನು ಹಾಕಿಬಿಟ್ಟು ಆಗಲೇ ಹೋಗಿ ಕೂತ್ಕೊಂಡು ನಾನು ವೀಡಿಯೋಸ್ ನೋಡ್ತಿದ್ರಂತೆ ಗೈಸ್, ನನಗೆ ಗೊತ್ತೇ ಇಲ್ಲ. ಅಪ್ಪುಗೆ ನೋಡು ನಿಮ್ಮ ವೀಡಿಯೋಸ್ ನೋಡ್ತಾ ಇದ್ದೀವಿ ಅಂದ್ಬಿಟ್ಟು ತೋರಿಸಿದ್ರಂತೆ. ಅವನು ಅಮ್ಮ ಅವ್ರು ನಮ್ಮ ವೀಡಿಯೋ ನೋಡ್ತಾ ಇದ್ದಾರೆ ಆಲ್ರೆಡಿ ನೋಡಮ್ಮ ಅಂದ್ಕೊಂಡು ತೋರಿಸ್ತಾ ಇದ್ದ. ನೋಡ್ತಿದ್ರ ಮಗನೇ? ಏನಂತ ನೋಡ್ತೀರ?
ನಂಗೆ ತೋರಿಸಿದ್ರು.
ನಿಂಗೂ ತೋರಿಸಿದ್ರಾ?
ಅಪ್ಪು ಹೇಳ್ದ ಆವಾಗಲೇ ಗೊತ್ತಾಗೋದು, ಓ ಆಲ್ರೆಡಿ ನಾನು ವೀಡಿಯೋ ನೋಡ್ತಾ ಇದ್ದಾರೆ ಅಂತ. Because symbol ಹಾಕ್ಸಿದ್ವಲ್ಲ, ಕರೆಕ್ಟಾಗಿ ನೇಮ್ ಬೇರೆ ಹಾಕ್ಸಿದ್ವಲ್ಲ, ಸೊ ನೋಡ್ತಾ ಕೂತಿದ್ರಂತೆ. ಸೊ ಇನ್ಮೇಲೆ ಯಾರಾದರೂ ನೋಡಿದ್ರೆ ಆರಾಮಾಗಿ ಗೆಸ್ ಮಾಡ್ಬೋದು, ಇದು ಭೂಮಿಕಾ ಅವ್ರ, ಪ್ರಮೋದ್ ಅವ್ರ ಕಾರು, ಅವರೇ ಹೋಗ್ತಾ ಇದ್ದಾರೆ ಅಂತ ಆರಾಮಾಗಿ ಕಂಡುಹಿಡಿಬೋದು ನಮ್ಮ ಕಾರ್ನ ನೋಡಿ.
ಎಸ್ ಗೈಸ್, ಫೈನಲಿ ನನ್ನ ಡ್ರೀಮ್ ಅದು ಅಲ್ಲೋ ಪಮ್ಮಿ, ನೇಮ್ ಹಾಕ್ಸ್ಬೇಕು ಅಂದಿದ್ದು ತುಂಬ ದಿನದಿಂದ. ನನ್ನೇ ಸ್ವಂತ ಕಾರ್ ತೊಗೊಂಡು ಆ ಕಾರಲ್ಲಿ ಈ ಥರ ನೇಮ್ ಹಾಕ್ಸ್ಬೇಕು ಅಂತ ತುಂಬ ಡ್ರೀಮ್ ಇತ್ತು. ಸೊ ಫೈನಲಿ ಕಮ್ಸ್ ಟ್ರೂ, ಅದನ್ನು ಮಾಡಿದೆ. ಅಪ್ಪೋ
ಅಪ್ಪೋ.
ಹಂಗೆ ಹೇಗಿದೆ ನೇಮ್ ಬೋರ್ಡ್? ನನಗೆ ಅತಿ ಓವರಾಗಿ ಹಾಕ್ಸಿದ್ರೆ ನಂಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಸಿಂಪಲಾಗಿ ಹಾಕ್ಸಿದ್ದೀನಿ. ಅಪ್ಪು ಬಿಡು, ಸಿಂಪಲಾಗಿ ಹಾಕ್ಸಿದ್ದೀನಿ.
ಇಲ್ಲಿ.
Bhoomikapramod ಅದರಲ್ಲೇ ನೇಮ್ ಬಂತು ನಮ್ಮಿಬ್ಬರದು.
ಈಚೆ.
ಆ್ಯಂಡ್ ಅಪ್ಪುದು ಒಂದು ಸೈಡ್ ಹಾಕ್ಸಿದ್ದೀನಿ. ನೆಕ್ಸ್ಟ್ ಬೇಬಿ ಬಂದಾಗ, ನಮ್ಮ ಫ್ಯೂಚರ್ಗೆ ಬಂದಾಗ ಅದಕ್ಕೆ ಅಂದ್ಬಿಟ್ಟು ಆ ಕಡೆ ಖಾಲಿ ಬಿಟ್ಟಿದ್ದೀವಿ. ಅದು ಬಿಟ್ಟು ಇನ್ನೇನು ಹಾಕ್ಸಿಲ್ಲ. ಮುಂದೆ ಸ್ವಲ್ಪ ಗಣಪತಿ ಅಷ್ಟೇ. ಸಿಂಪಲಾಗಿ ಸಾಕಲ್ವ ಗೈಸ್? ಕಾರ್ಗೆ ಚೆನ್ನಾಗಿ ಸಿಂಪಲ್ಲಾಗಿ ಸೈಲೆಂಟಾಗಿ ಚೆನ್ನಾಗಿ ಕಾಣ್ತಾ ಇದೆ. ಚಿನ್ನಿ, ಇಷ್ಟ ಆಯ್ತಾ?
ಹ್ಞೂ, ಸೂಪರ್.
ಬಾಬು ಹ್ಯಾಪಿ? ನಿಂದು ಹಾಕ್ಸ್ಬಾರ್ದಿತ್ತು ಈಗಲೇ. ಆ ಪಾಪು ಬಂದಮೇಲೆ ಒಟ್ಟಿಗೆ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೋ, ಹೋಗ್ಲಿ ಪಾಪ ಅಂತ ಹಾಕ್ಸಿದೀವಿ.
ನಾಳೆ ಕಕ್ಷ ಪಾಪ ಬಂದ್ವ.
ಪಾಪು ಬಂದಮೇಲೆ ನಾಳೆಗೆ ಹಾಕ್ಸ್ಬೇಕಾ? ಕಳಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಇವಾಗ ಪಾರ್ಸಲ್ ಪ್ಯಾಕ್ ಮಾಡಬೇಕು, because ಅವ್ರು ಬೆಳಗ್ಗೆ ಬಂದು ತೊಗೊಂಡು ಹೋಗ್ತಾರಲ್ವ, ಅಷ್ಟರಲ್ಲಿ ನಾವು ಪ್ಯಾಕ್ ಮಾಡಿ ಇಟ್ಟಿರಬೇಕು.
ಓ, ತಗೊಂಡೇ ಬರಲಿಲ್ಲ, ಕಾರಲ್ಲಿದೆ.
ಅದು ಅಂಟಿಸ್ಬೇಕಲ್ಲ, ಟ್ರ್ಯಾಕಿಂಗ್ ಕಳಿಸ್ಬೇಕು ಅವರಿಗೆ.
ಹಾಂ, ತೊಗೊಂಬರ್ತೀನಿ.
ನೋಡೋಣ, ಬೇರೆ ಯಾವುದೋ ಒಂದು ಕೊರಿಯರ್ ಸಿಕ್ಕಿದೆ, ಸೊ ಒನ್ ಡೇ ಡೆಲಿವರಿ ಅಂತ. ಮತ್ತು ಇನ್ನೊಂದೇನೆಂದರೆ ಕಡಿಮೆಗೆ ಹಾಕ್ಕೊಡ್ತೀವಿ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ನೋಡೋಣ, ಒಂದಿನ ಹಾಕಿ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀವಿ. ಸೊ ಅದನ್ನೇ ಮಾತಾಡಿಕೊಂಡು ಹಂಗೆ ರಾಮಣ್ಣ ಕಬಾಬಲ್ಲಿ ಊಟ ಮಾಡಿಕೊಂಡು, ಅಂದರೆ ಎಗ್ ರೈಸ್ ಕಬಾಬ್ ತಿಂದ್ಕೊಂಡು ಸ್ಟಿಕ್ಕರ್ ಅಂಟಿಸ್ಕೊಂಡು ಬಂದಿದ್ದು ಇಷ್ಟೊತ್ತಾಯಿತು. ಇವಾಗ 9:30. ನಾನು ಅರ್ಧ ಗಂಟೆಲಿ ಪ್ಯಾಕ್ ಮಾಡಿಬಿಡ್ತೀನಿ, because jewellery ಬಂದು ಒಂದಷ್ಟು ಇಲ್ಲ, ಒಂದಷ್ಟು ಆಗಿರೋದು ಮಾತ್ರ ಪ್ಯಾಕ್ ಮಾಡ್ತೀನಿ. ಇನ್ನು ಎಲ್ಲ ಸೀರೆಗಳೇ, ಒಂದಷ್ಟು ಸೀರೆಗಳಿದೆ, ಅದೆಲ್ಲ ಪ್ಯಾಕ್ ಮಾಡಿಬಿಟ್ಟು ಮಲ್ಕೋಬೇಕು. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಬೇಗ ಬೇಗ ಪ್ಯಾಕ್ ಮಾಡಿ ಬೇಗ ಬೇಗ ಮಲ್ಕೊಬಿಡ್ತೀನಿ. ಎಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.